ನಾನು ಏನೇ ಮಾಡಿದ್ರು ಈ ಭೂಮಿ ಒಳಗಡೆ ಇದು ಈ ಮಿನ್ನೂರ ಅಂಶ ಜಾಸ್ತಿ ಕೊಟ್ಟು ಕೊಟ್ಟು ಏನಾಗೈತೆ, ಭೂಮಿ ಅದ್ರ ಸತ್ವಾಂಶ ಕಳ್ಕೊಂಡ್ಬಿಟ್ಟಿದೆ.
ಕಳ್ಕೊಂಡಿತ್ತು.
ಆ ಕಳ್ಕೊಂಡಿರೋದ್ರಿಂದ ನಾನು ಏನೇ ಮಾಡಿದ್ರು ಗಿಡ ಗ್ರೋತ್ ಆಗ್ತಾ ಇಲ್ಲ. ನಾನು ಮಾಡೋದೆಲ್ಲ ಮಾಡ್ತಾ ಇದ್ದೀನಿ, ಏನು ಬೆಳವಣಿಗೆ ಆಗ್ತಾ ಇಲ್ಲ. ತಿರ್ಗ ಇಡಮುಂಡಿಗೆ ರೋಗ, ತಿರ್ಗ ಇರುವ ಇದು ಕೆಂಪ ಗರಿ ಎಲ್ಲಾನು.
ಇದು
ಇವಾಗ ಫಿಟ್ ಅಂಡ್ ಫೈನ್ ಆಗಿದ್ದೀನಿ. ಯಾಕೆಂದ್ರೆ ನನ್ನ ಭೂಮಿನ ಇದೇ ತರ ಮಾಡ್ಕೊಬೇಕು.
ಹೌದು, ಆರೋಗ್ಯವಂತ ಆಗಬೇಕು.
ಏನ್ ಹೇಳ್ರಿ, ಇವಾಗ ಆರೋಗ್ಯ, ನಾನು ಎಷ್ಟು ಇವಾಗ ಆರೋಗ್ಯವಾಗಿದ್ದೀನಿ, ನನ್ನ ಭೂಮಿನ ಅದೇ ತರ ಮಾಡ್ಕೊಬೇಕು ಅಂತೇಳಿ ಇದೊಂದು ಸಿಂಪಲ್ ಮೆಥಡ್ ಅಲ್ಲಿ ನೀವೆಲ್ಲ ಈ ತರ ಮಾಡಿದ್ದೀರಲ್ಲ, ಅದನ್ನ ಖಂಡಿತವಾಗಿ ಮಾಡ್ಕೊಂಡ್ರೆ ಯಾರ ನಾನೇ ಅಲ್ಲ, ಯಾವ ರೈತ ಬೇಕಾದ್ರೂ ಚೆನ್ನಾಗಾಗ್ತದೆ 100%.
ಹೌದು ಹೌದು ಸರ್. ಯಾಕೆ ಅಂತ
ಆ ಇಡಮುಂಡಿಗೆ ರೋಗ ಅದೆಲ್ಲ ಕ್ಲಿಯರ್ ಆಗಿರೋದೆಲ್ಲ ನೋಡಿ ನಾನು ಪ್ರಾಕ್ಟಿಕಲ್ ಆಗಿ ನೋಡಿ ಅವ್ರ ತೋಟ ಬಂದು, ಇಲ್ಲ ಇದು ನೀನು ಏನು ಬಳಸ್ತಾ ಇದೀಯಾ, ಅದೇನು ಏನಾನ ಆಗಿರ್ಬೋದು, ಯಾಕೆಂದ್ರೆ ನೀನು ಬಳಸ್ತಾ ಇರೋದ್ರಿಂದ ಈ ಚೆನ್ನಾಗಾಗ್ತಾ ಇದೆಯಲ್ಲ, ಅದನ್ನ ನಾನು ಬಳಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೀನಿ.
ಹಾಂ ಹಾಂ
ನೀವು ಯಾವ ಪ್ರಾಡಕ್ಟು ಏನು ಏನು ಸರ್, ಖಂಡಿತವಾಗೂ ನಾವು ಒಂದು ಮರಕ್ಕೆ ಇವಾಗ ನಾನು ಕೊಟ್ಟು ಚೆಕ್ ಮಾಡಿರೋದ್ರಿಂದ ಒಂದು ಮರದಲ್ಲಿ ಇನ್ಕಮ್ಮಲ್ಲಿ ಬಂದಿರೋ ಇನ್ಕಮ್ಮಲ್ಲಿ ಎಲ್ಲ ತೆಂಗಿನ ಮರಕ್ಕೂ ಕೊಡ್ಬೋದು.
ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಮುಂದೆ ಬನ್ನಿ.
ಇದು ನಾನು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಈ ಥರ ಸುಳಿ ಬಂದಿರೋದು, ಈ ಎಲೆಗಳು ಬಂದಿರೋದು.
ಈ ಎಲೆಗಳೆಲ್ಲ ಬಂದಿರೋದು ಕೂಡ ಎಷ್ಟು ಸಾರಿ ಬಳಸ್ತೀವಿ ಹಂಗಾಗಿದೆ ಸರ್ ನೀವು?
ಇದು ಮೂರನೇ ಸಾರಿ ಇವಾಗ ಬಳಸಿರೋದು, 3 ತಿಂಗಳು, 3 ತಿಂಗಳು.
ಮೂರನೇ ಸಾರಿ ಬಳಸ್ತಾ ಇದ್ದೀರಿ. Thank you sir, ತುಂಬ ಖುಷಿ ಆಗ್ತಾ ಇದೆ ನೀವು ಹೇಳ್ತಾ ಇರೋದು. ಯಾಕೆ ಅಂತಂದರೆ ಖಂಡಿತ.
ಹೌದಾ ಇಲ್ವಾ? ಯಾಕೆ ಅಂತಂದ್ರೆ ನಮಗೆ ಮರ ಚೆನ್ನಾಗಾಗುತ್ತೆ, ನೆಕ್ಸ್ಟ್ ಇಳುವರಿ ಜಾಸ್ತಿ ಆಗುತ್ತೆ, ರೈತನಿಗೆ ಇನ್ಕಮ್ ಆಗೋದು ಜಾಸ್ತಿ ಆಗ್ಬೇಕು.
ಹಾಂ ಹಾಂ ಹಾಂ
ಯಾವತ್ತೇ ಆಗ್ಲಿ ನಾವು ಕೊಡೋದು ಕಡಿಮೆ ಕೊಡ್ತಾ ಇದ್ದೀವಿ ಇವತ್ತು, ನಮ್ಗೆ ಅದು ಏನಕ್ಕೇನು ಇಲ್ಲ 1,500 ರೂಪಾಯಿ.
ಹೌದು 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 ಹೌದು.
ಆ 1,500 ರೂಪಾಯಿ ಇಲ್ಲಿ ಕೊಟ್ಟ 10 ಪಟ್ಟು ನಾವು ತಗೊಂಡಾಗ ರೈತನೂ ಚೆನ್ನಾಗಿರ್ತಾನೆ, ಭೂಮಿನೂ ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ನಮ್ಮ ಮುಂದಿನ ಫ್ಯೂಚರ್ಗೆ ನಮ್ಮ ಮಕ್ಕಳಿಗೆ ಭೂಮಿ ಚೆನ್ನಾಗಿ ಇಕ್ಕಿರ್ತೀವಿ.
ನಾನು ಜೈ ಗುರುಜಿ, ಫಸ್ಟ್ ಅರ್ತ್ ಫೌಂಡೇಶನಿಂದ ಗಂಗಾಧರ್ ಮಾತಾಡ್ತಾ ಇರೋದು. ಇಲ್ಲಿ ಒಂದು ಊರಿಗೆ ಬಂದಿದ್ದೀವಿ, ಸ್ವಲ್ಪ ದೂರ ಕೂಡ, ಆದರೂ ಕೂಡ ಊರ ಹೆಸರನ್ನ ಅವ್ರನ್ನೇ ಪರಿಚಯ ಮಾಡ್ಕೊಳ್ತೀನಿ. ಸರ್, ತಮ್ಮ ಹೆಸರು, ಊರು, ಏನು ಹಾಕಿದ್ದೀರಿ ಬೆಳೆ, ತಾವೆಲ್ಲ ಹೇಳ್ಬೇಕು ಸರ್.
ಸರ್, ನಮ್ಮ ಹೆಸರು ಬಂದು ವೆಂಕಟೇಶ್ ಬಾಬು ಅಂತ ಹೇಳ್ಬಿಟ್ಟು, ಸಾವಯವ ಕೃಷಿ ಮಾಡಬೇಕು ಅಂದ್ಬಿಟ್ಟು ತುಂಬ ಪ್ರಯತ್ನ ಬಿದ್ವಿ ನಾವು.
ಹಾಂ
ಅದು ಮಾಡೋಕ್ಕಾಗ್ತಾನೆ ಇಲ್ಲ ನಮ್ಮ ಕೈಲಿ.
ಹಾಂ
ಏನೇನೋ ಪ್ರಯತ್ನ ಬಿದ್ದು ಮಾಡಿ ಎಲ್ಲ ಅರ್ಧ ಬರ್ಧ ಮಾಡಿಕೊಂಡು ಈ ಥರ ನಮಗೆ ಮಹೇಶ್ ಕುಮಾರ್ ನಮ್ಮ ಸ್ನೇಹಿತರಾದರು, ಅವರು ಮಾಡ್ಕೊಂಡು ಒಂದು ವರ್ಷದಿಂದ ಮಾಡ್ತಾಯಿದ್ರು.
ಹಾಂ ಮಹೇಶ್ ಕುಮಾರ್, ನಮಸ್ಕಾರ ಸರ್.
ನಮಸ್ಕಾರ.
ಅವ್ರು ಮಾಡ್ತಾ ಇರೋದು ನೋಡಿ, ಅವ್ರ ತೋಟಕ್ಕೆ ಹೋಗಿ ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ ಖುಷಿಯಾಗಿ ನನಗೆ, ಇಲ್ಲ ನೀನು ಏನು ಮಾಡ್ತಾ ಇದೀಯ ಹೇಳು, ನಾನು ಕಂಟಿನ್ಯೂ ಮಾಡ್ತೀನಿ ಈ ಥರ ಅಂತ ಹೇಳಿದ್ದಕ್ಕೆ, ಈ ಥರ ಮಾಡ್ತಾ ಇರೋದ್ರಿಂದ ಆ ಬೆಳೆ ಹೊಲದಲ್ಲಿರೋದೆಲ್ಲ ನೋಡಿ ಖುಷಿ ಆಯಿತು ನನಗೆ.
ಹಾಂ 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 ಹಾಂ
ಆ ಇಡಮುಂಡಿಗೆ ರೋಗ ಅದೆಲ್ಲ ಕ್ಲಿಯರ್ ಆಗಿರೋದೆಲ್ಲ ನೋಡಿ ನಾನು ಪ್ರಾಕ್ಟಿಕಲಾಗಿ ನೋಡಿ ಅವ್ರ ತೋಟ ಬಂದು, ಇಲ್ಲ ಇದು ನೀನು ಏನು ಬಳಸ್ತಾ ಇದೀಯಾ, ಅದೇನು ಏನಾನ ಆಗಿರ್ಬೋದು, ಯಾಕೆಂದ್ರೆ ನೀನು ಬಳಸ್ತಾ ಇರೋದ್ರಿಂದ ಈ ಚೆನ್ನಾಗಾಗ್ತಾ ಇದೆಯಲ್ಲ, ಅದನ್ನ ನಾನು ಬಳಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೀನಿ.
ಹಾಂ ಹಾಂ
ನೀವು ಯಾವ ಪ್ರಾಡಕ್ಟು ಏನು ಏನು ಮಾತಾಡಿ.
ಸರ್, ಅವ್ರದ್ದು ಪರಿಚಯ ಮಾಡ್ಕೊಡ್ತೀನಿ ಹಂಗೆ.
ಮಾತಾಡಿ
ಸರ್, ತಮ್ಮ ಹೆಸರು? ಆಲೆ ಇದು ಎರಡನೇ ವಿಡಿಯೋ ನಿಮ್ಮದು, ಮೂರನೇ ವಿಡಿಯೋ ಹೇಳಿ, ಪರವಾಗಿಲ್ಲ.
ಹೌದು, ಮೂರನೇ ವಿಡಿಯೋ ಸರ್.
ಹಾಂ ಹಾಂ ಹಾಂ
ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ, ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಗ್ರಾಮ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ಮದು.
ಹಾಂ
ನಾವು ಫಸ್ಟು 1 ಇಯರ್ ಬಳಸಿದ್ವಿ. 1 ಇಯರಲ್ಲಿ ಒಂದು 3 ಮಂತ್ಸ್ ಬಳಸಿದೆ.
ಹಾಂ
ಆಮೇಲೆ 3-4 ಮಂತ್ಸ್ ಬಳಸಿದ್ರಿ.
3 ಅಲ್ಲ 4 ಮಂತ್ಸ್ ಮಾಡಿದ್ರಿ. ಹಾಂ
ಆಮೇಲೆ ನಾನು ಬಳಸಿರಲಿಲ್ಲ.
ಹಾಂ
ಅದು ನಮ್ಮ ಹೊಲದಲ್ಲಿ ವಿಡಿಯೋ ಮಾಡೋಣ, ಅವಾಗ ವಿಡಿಯೋ ಮಾಡಿದಾಗ ನಾನು ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಇವರು ನಾನು ಬಳಸಬೇಕಾದ್ರೆ ವೆಂಕಟೇಶ್ ಬಾಬು
ಸರಿ ಸರಿ. ಸರ್, ತಾವು ಯಾತಕ್ಕೆ ಬಂದಿದ್ದೀರಿ ಇಲ್ಲಿಗೆ?
ಸರ್, ನಾವು ತಿರುಮೂರ್ತಿ ಅಂತ ಮೈಸೂರಿಂದ ಬಂದಿರೋದು, ಗಂಗಾಧರ ಸರ್ ಜೊತೆನೆ, Hunsur taluk CBT ಕಾಲೋನಿಯಿಂದ ಬಂದಿರೋದು.
ಹಾಂ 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 Hunsur taluk, CBT colony. ಹಾಂ, ತೋಟ ನೋಡಬೇಕು, ವಿಸಿಟ್ ಕೊಡಬೇಕು ಅಂತ ಬಂದಿದ್ದೀರಿ.
ಹೌದು, ಮಹೇಶ್ ಅವ್ರದ್ದು ಫಸ್ಟ್ ವಿಡಿಯೋ ನೋಡಿದ್ದೆ ನಾನು.
ಹಾಂ,
ಹೌದಾ?
ಆವಾಗ ನೀವು ಹೇಳೋದೆಲ್ಲ ನಿಜನಾ ಅಂತ ನನಗೂ ಸ್ವಲ್ಪ ಡೌಟೇ ಇತ್ತು. ಅದಕ್ಕೆ
ಇಲ್ಲ, ಇವಾಗ ರಿಯಲ್ ಆಗಿ ನೋಡಿರ ಬರ್ರಿ,
ಒಂದ್ಸಲ ಡೈರೆಕ್ಟಾಗಿ ಸರ್ ಜೊತೆ ಬಂದು ನೋಡ್ಕೊಂಡ್ ಬಂದ್ಬಿಡೋಣ ಅಂತಾನೆ ಬಂದಿರೋದು ಇವತ್ತು.
ಬನ್ನಿ ನೋಡೋಣ ಬನ್ನಿ. ಯಾಕೆಂದ್ರೆ ನಮಗೂ ನಿಮ್ಗೂ ಇನ್ನ ಒಳ್ಳೆ ರಿಲೇಶನ್ಶಿಪ್ ಬೆಳೀತದೆ ಡೈರೆಕ್ಟ್ ಆಗಿ ನೋಡ್ಬಿಟ್ರೆ.
ಸರಿ ಸರಿ, ಓಕೆ.
ಫೋನ್ನಾಗೆಲ್ಲ ಚೆನ್ನಾಗಿರೋದು.
ತಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ರಿ?
ನನ್ನ ಹೆಸರು ರವೀಂದ್ರ ಕುಮಾರ್ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ.
ಹಾಂ,
ನಂದು ಕೂಡ ನಾನು ಕೃಷಿಕನೇ. ನಾನು ಕೋವಿಡ್ ಬಂದಾಗ ಒಂದು 3 ವರ್ಷ ನಾನು ವ್ಯವಸಾಯ ಮಾಡಿದೆ. ವ್ಯವಸಾಯ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡು ಬಿಟ್ಬಿಟ್ಟು, ಹಾಂ ಜೊತೆಗೆ ಇದನ್ನು ನೋಡಬೇಕು ಫಸ್ಟ್ ಅರ್ತು ಅಂದ್ಬಿಟ್ಟು ನಾನು ಇದನ್ನು ನೋಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಚನ್ನಪಟ್ಟಣಕ್ಕೆ ಬಂದಿದ್ದೋ, ಹೀಗೆ ಬಂದಿದ್ದೀವಿ.
ಸೊತೆ ನನ್ನ ಭಾವರನ್ನೇ.
ಏನೋ ಅವ್ರು ಹೇಳ್ತಾ ಇರೋದು ನೋಡಿ ನನಗೂ ಖುಷಿ ಆಗ್ತಾಯಿದೆ, ಪ್ರಾಡಕ್ಟ್ ಚೆನ್ನಾಗಿದೆ ಅಂತೇಳಿ ಖುಷಿ ಆಗ್ತಾಯಿದೆ.
ಹಾಂ ಸರ್, ತಮ್ಮದು ಏನಾಗಿತ್ತು ಅದ್ರ ಬಗ್ಗೆ ಒಂಚೂರು.
ಸರ್, ಇದು ನಾನು ಹೇಳಿದ್ನಲ್ಲ, ಈ ತರ ವ್ಯತ್ಯಾಸ ಯಾವ ತರ ಆಯ್ತು ಅಂದ್ರೆ, ನಮ್ಮ ದಾರಿ ಪಕ್ಕ ಪ್ರತಿಯೊಬ್ರು ನಾನು ಮಾಡೋದೆಲ್ಲ ಮಾಡ್ತಾ ಇದ್ದೆ.
ಹಾಂ ಹಾಂ
ಎಲ್ಲ ದಾರಿ ಪಕ್ಕ ಇರೋದ್ರಿಂದ ಹೊಲ ಎಲ್ಲರೂ ಕೇಳೋರು, ಯಾಕೆ ನೀನು ಹಿಂಗ್ ಮಾಡ್ತಿ, ಈ ತರ ಮಾಡೋನಲ್ಲ ವ್ಯವಸಾಯ.
ಹಾಂ
ಯಾಕೆಂದ್ರೆ ನಮ್ಮ ತಂದೆಯವ್ರ ಕಾಲದಾಗಿಂದ ಚೆನ್ನಾಗಿ ಚೆನ್ನಾಗಿ ವ್ಯವಸಾಯ ಮಾಡಿರೋ ಅಂತಾರೆ.
ಹ್ಞೂ
ನಾನು ಆ ವ್ಯವಸಾಯ ಮಾಡ್ಕೊಂಡಿದ್ದು ಯಾಕೆ ಈ ತರ ಮಾಡಿದಿರಿ, ಈ ತರ ಈ ತರ ಅಂತ ಕೇಳ್ತಾ ಇದ್ರು.
ಹ್ಞೂ
ನಾನು ಏನೇ ಮಾಡಿದ್ರು ಈ ಭೂಮಿ ಒಳಗಡೆ ಇದು ಈ ಮಿನ್ನೂರ ಅಂಶ ಜಾಸ್ತಿ ಕೊಟ್ಟು ಕೊಟ್ಟು ಏನಾಗೈತೆ, ಭೂಮಿ ಅದ್ರ ಸತ್ವಾಂಶ ಕಳ್ಕೊಂಡ್ಬಿಟ್ಟಿದೆ.
ಕಳ್ಕೊಂಡಿತ್ತು.
ಆ ಕಳ್ಕೊಂಡಿರೋದ್ರಿಂದ ನಾನು ಏನೇ ಮಾಡಿದ್ರು ಗಿಡ ಗ್ರೋತ್ ಆಗ್ತಾ ಇಲ್ಲ. ನಾನು ಮಾಡೋದೆಲ್ಲ ಮಾಡ್ತಾ ಇದ್ದೀನಿ, ಏನು ಬೆಳವಣಿಗೆ ಆಗ್ತಾ ಇಲ್ಲ. ತಿರ್ಗ ಇಡಮುಂಡಿಗೆ ರೋಗ, ತಿರ್ಗ ಇರುವ ಇದು ಕೆಂಪ ಗರಿ ಎಲ್ಲಾನು.
ಇದು ಇಡ್ಮುಂಡಿಗೆ ರೋಗ ಅಂತ ಅಂದ್ಬಿಟ್ಟು ವೀಕ್ಷಕರೇ ನೋಡ್ಬೋದು.
ಹಾ
ಯಾಕೆ ಅಂತಂದ್ರೆ ಇದು ಬಂದ್ಮೇಲೆ, ಯಾಕೆಂದ್ರೆ ಆ ಹಳೆ ವಿಡಿಯೋ ಫೋಟೋ ಇದೆ ಅಂದ್ರೆ ಆ ಫೋಟೋ ದಯವಿಟ್ಟು ಕಳಿಸಿ.
ಹೌದೌದು, ಅದು ಗಿಡ ಕೊಡ್ತೀನಿ ನಾನು ನೋಡ್ರಿ. ಇದು ನಾನು ಇದು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಈ ತರ ಸುಳಿ ಬಂದಿರೋದು, ಈ ಎಲೆಗಳು ಬಂದಿರೋದು.
ಈ ಎಲೆಗಳೆಲ್ಲ ಬಂದಿರೋದು ಕೂಡ. ಎಷ್ಟು ಸಾರಿ ಬಳಸ್ತೀವಿ ಹಂಗಾಗಿದೆ ಸರ್ ನೀವು?
ಇದು ಮೂರನೇ ಸಾರಿ ಇವಾಗ ಬಳಸಿರೋದು.
ಮೂರನೇ ಸಾರಿ ಬಳಸ್ತಾ ಇದ್ದೀರಿ. ಹಾಂ ಹಾಂ
3 ತಿಂಗಳಾಗಿದೆ. ಅಲ್ಲಿಗೆ ಇದು ಮೂರನೇ ತಿಂಗಳಿಂದ, ಅಂದ್ರೆ 2 ತಿಂಗಳು ಕಂಪ್ಲೀಟ್ ಆಗಿದೆ, ಮೂರನೇ ತಿಂಗಳಿಂದ ನೆನ್ನೆನೆ ಕೊಟ್ಟಿರೋದು.
ಹಾಂ. ಈಗ ಇಲ್ಲೂ ಕೂಡ ಇಡ್ಮುಂಡಿಗೆ ರೋಗ ನೋಡ್ಬೋದು. ಇಲ್ಲೂ ಕಾಣುತ್ತೆ. ಇಲ್ಲಿ ಬನ್ನಿ ಹಂಗೇನೆ. ಇಲ್ಲೂ ಇದು ಇಡ್ಮುಂಡಿಗೆ ರೋಗ ಚೋಟ ಇರುತ್ತೆ, ಮುಂದೆ ಹೋಯ್ತಾ ಹೋಯ್ತಾ ಎಲೆ ದೊಡ್ಡದಾಗುತ್ತೆ. ಮತ್ತೆ ಯಾವ್ಯಾವತ್ತು ಕೊಟ್ಟಿದ್ದೀರಿ ಸರ್ ತಾವು?
ಸರ್
ಯಾವ್ಯಾವತ್ತು ಕೊಟ್ಟಿದ್ದೀರಿ?
ಯಾವ್ಯಾವುದು ಕೊಟ್ಟಿದ್ದೀರಾ ಅಂತ?
ಅಡಿಕೆ, ತೆಂಗು.
ಏನೇನು ಗಿಡಗಳು ಕೊಟ್ಟಿದ್ದೀರಿ?
ಅಡಿಕೆ ತೆಂಗು
ಅಡಿಕೆ ಗಿಡಕ್ಕೆ ಮತ್ತೆ ತೆಂಗಿನ ಗಿಡಕ್ಕೆ ಒಂದಕ್ಕೆ ಮಾತ್ರ ಅದು ಈ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಗಿಡಕ್ಕೆ ಮಾತ್ರ ನಾನು
ಹಾಂ
ಚೆಕ್ ಮಾಡೋಕ್ಕೆ
ಪರ್ಸನಲ್ ಆಗಿ ಚೆಕ್ ಮಾಡಕ್ ಕೊಟ್ಟಿರೋದು.
ಹಾಂ
ಅದು ಹೊಡ್ಕೊಳ್ಳಿ ಸರ್ ವಿಡಿಯೋ
ಹಾಂ.
ಅದರಲ್ಲಿ ಇವಾಗ ಸುಮಾರು ಮುಂಚೆ ಎಲ್ಲ ನುಸಿ ಆಗಿ ಉದುರೋದು ಕೆಳಗಡಿಕೆ,
ನೋಡಿ, ಅದರಲ್ಲಿ ದೂರದಿಂದ ಹೊಡ್ಕೊಳ್ಳಿ.
ಹಾಂ ಹಾಂ
ಅದನ್ನ ಅಬ್ಸರ್ವ್ ಮಾಡಿದೆ ನಾನು. ಅದು ಇವಾಗ
ಅಂದರೆ ಏನು ಕುದುರೋದು ಅಂತಂದರೆ ತನ್ನ ಮಕ್ಳು ಹಿಡ್ಕೊಳ್ಳೋ ಶಕ್ತಿ ಇಲ್ಲ ಅದಕ್ಕೆ.
ಹಾಂ ಸರಿ.
ಆ ಥರ ಉದುರ್ತಾ ಇತ್ತಲ್ಲ, ಇವಾಗ ಅದು ಕೊಟ್ಟಾಗಿಂದ ನಾನು ನೋಡಿ ಮತ್ತೆ ಅದರಲ್ಲಿ ಯಾವುದೋ ಆ ಥರದ್ದು ಏನೂ ಕಾಣಿಸಿಲ್ಲ, ಉದುರಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ.
ಇವಾಗ ನನಗದು ಕೊಡ್ಬೋದಲ್ಲ, ನಾವು ಇವಾಗ 10 ಲೀಟ್ರ್ ತೆಂಗಿನ ಮರ ಕೊಡೋದ್ರಿಂದ ಒಂದೇ ಮರಕ್ಕೆ ಕೊಟ್ಟಿರೋದು, ಬೇರೆ ಮರಕ್ಕೆ ಕೊಟ್ಟಿಲ್ಲ.
ಹಂಗಾರೆ ಒಂದೇ ಮರಕ್ಕೆ ಕೊಟ್ಟಿರೋದು, ಬೇರೆ ಮರಕ್ಕೆ ಯಾವಕ್ಕೂ ಕೊಟ್ಟಿಲ್ಲ ನೀವು.
ಅದಕ್ಕೆ ಟೆಸ್ಟ್ ಮಾಡಿ ನೆಕ್ಸ್ಟ್ ಬೇರೆ ಕೊಡೋಣ.
ಮತ್ತೆ ಇದ್ರ ಬಗ್ಗೆ ಹೇಳಿದ್ರೆ ಈಗ ನಿಮ್ಗೆ ಏನು ಅನಿಸ್ತಾ ಇದೆ ಸರ್? ಸರ್ ದೂರ ಹೋಗ್ಬಿಡಿ ಸರ್.
ಈಗ ಬರೀ 2 ತಿಂಗಳಿಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇರೋದ್ರಿಂದ ನೀವು ಹೇಳ್ದಂಗೆ ಒಂದು ವರ್ಷದಲ್ಲಿ 9 ತಿಂಗಳೇನೋ ಕೊಡಬೇಕು ಅಂತ ಏನೋ ಹೇಳಿ 10 ತಿಂಗಳು ಹೇಳಿದ್ರಲ್ಲ, 10 ತಿಂಗಳು ಕಂಪಲ್ಸರಿ ಕೊಡೋಣ.
ಹಾಂ, 10 ತಿಂಗಳು ಹೇಳ್ತೀವಿ ಸರ್ ನಾವು. ಯಾಕೆ? ಹಾಂ ಹಾಂ.
ಇವಾಗ ಬೇರೆದಕ್ಕೆ ನಾವು ಏನೇನೋ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ವ್ಯವಸಾಯದಲ್ಲಿ ಸರ್ಕಸ್ ಎಲ್ಲ ಮಾಡಿ ಬೆಳೆ ಕಳ್ಕೊಂಡಿರ್ತೀವಿ. ನೀವು ಇಲ್ಲ, ಈಗ ಎಕರೆಗೆ ನಿಮ್ಮ ಪ್ರಕಾರ 1,500 ನೀವು ಹೇಳಿರೋದು.
ಇದಕ್ಕೆ ದುಡ್ಡೇನಾದ್ರು ಜಾಸ್ತಿ ಇದೆಯಾ ಸರ್? ಹೌದು
ಇನ್ನು ಮತ್ತೆ ಅದು ಕಡಲೆ ಸಿಟ್ಟು ಬೆಲ್ಲ ಇರ್ಬೋದು,
ಸರ್, ಅದು ಕಡಲೆ ಹಿಟ್ಟು ಬೆಲ್ಲ ಕಲ್ಚರು ನಿಮ್ಮ ಭೂಮಿಗೆ ನೀವು ಹಾಕತ್ತೀರಿ, ಗೊಬ್ಬರ ಹಾಕ್ತಂಗೆ ಅದು.
ನಾವು ಭೂಮಿಗೆ ನಾವು ಹಾಕೊಂತೀವಿ ಅಲ್ಲ.
ನಮ್ಮ ಪದಾರ್ಥಕ್ಕೆ ನಾವು ಹೇಳೋದೇನಪ್ಪ ಅಂದರೆ 1,500 ರೂಪಾಯಿ, ಟ್ರಾನ್ಸ್ಪೋರ್ಟಿಂಗ್ 100 ರೂಪಾಯಿ ಇರುತ್ತೆ.
ಒಂದು ಅದೇ ಎಕರೆಗೆ 1,500 ರೂಪಾಯಿ. ಹಾಂ,
ಎಲ್ಲೋದ್ರು ನಾವೇ ಹೋದ್ರೂ ತರಲೇಬೇಕಾದ್ರೂ ಅದು ಕೊಡಲೇಬೇಕು.
ಹೌದು ಹೌದು ಹೌದು.
ಯಾಕೆಂದ್ರೆ ತುಂಬ ಕಡಿಮೆ ರೇಟಲ್ಲಿ ನಾವು ನಿಮಗೆ ಹೇಳ್ತಿದ್ದೋ, ಈಗ ನೀವು ಒಂದು ಗಿಡ ಟೆಸ್ಟ್ ಮಾಡಿದ್ಮೇಲೆ ನೀವು ಬಾಕಿ ತೆಂಗಿನ ಮರಕ್ಕೆ ಕೊಡಬೇಕು ಅನ್ನುವಂಥ ಆಸೆ ಬಂದಿದೆಯಾ ಇಲ್ವಾ ಸರ್?
ಹ್ಞೂ, ಬಂದಿದೆ ಬಂದಿದೆ ಬಂದಿದೆ,
ಹಾಂ, ಯಾಕೆಂತಂದರೆ ಈಗ ನಾನು ಕೇಳೋದೇನಪ್ಪ ಅಂತಂದರೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಆಗಿದೆ ಸರ್.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ಖಂಡಿತವಾಗೂ ನಾವು ಒಂದು ಮರಕ್ಕೆ ಇವಾಗ ನಾನು ಕೊಟ್ಟು ಚೆಕ್ ಮಾಡಿದ್ರಿಂದ ಒಂದು ಮರದಲ್ಲಿ ಇನ್ಕಮ್ಮಲ್ಲಿ ಬಂದಿರೋ ಇನ್ಕಮ್ಮಲ್ಲಿ ಎಲ್ಲ ತೆಂಗಿನ ಮರಕ್ಕೂ ಕೊಡ್ಬೋದು.
ಮುಂದೆ ಬನ್ನಿ. Thank you sir, ತುಂಬ ಖುಷಿ ಆಗ್ತಾ ಇದೆ ನೀವು ಹೇಳ್ತಾ ಇರೋದು. ಯಾಕೆ ಅಂತಂದರೆ ಖಂಡಿತ.
ಹೌದಾ ಇಲ್ವಾ? ಯಾಕೆ ಅಂತಂದ್ರೆ ನಮಗೆ ಮರ ಚೆನ್ನಾಗಾಗುತ್ತೆ, ನೆಕ್ಸ್ಟ್ ಇಳುವರಿ ಜಾಸ್ತಿ ಆಗುತ್ತೆ, ರೈತನಿಗೆ ಇನ್ಕಮ್ ಆಗೋದು ಜಾಸ್ತಿ ಆಗ್ಬೇಕು.
ಹಾಂ ಹಾಂ ಹಾಂ
ಯಾವತ್ತೇ ಆಗಲಿ ನಾವು ಕೊಡೋದು ಕಡಿಮೆ ಕೊಡ್ತಾ ಇದ್ದೀವಿ ಇವತ್ತು, ನಮ್ಗೆ ಅದು ಏನಕ್ಕೇನು ಇಲ್ಲ 1,500 ರೂಪಾಯಿ.
ಹೌದು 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 ಹೌದು.
ಆ 1,500 ರೂಪಾಯಿ ಇಲ್ಲಿ ಕೊಟ್ಟ 10 ಪಟ್ಟು ನಾವು ತಗೊಂಡಾಗ ರೈತನೂ ಚೆನ್ನಾಗಿರ್ತಾನೆ, ಭೂಮಿನೂ ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ನಮ್ಮ ಮುಂದಿನ ಫ್ಯೂಚರ್ಗೆ ನಮ್ಮ ಮಕ್ಕಳಿಗೆ ಭೂಮಿ ಚೆನ್ನಾಗಿ ಇಕ್ಕಿರ್ತೀವಿ.
ನಾನು ವಿಸಿಟ್ ಕೊಟ್ಟಿರಲಿಲ್ಲ ಸರ್, ಇದೇ ಫಸ್ಟ್ ನಿಮ್ಮ ತೋಟಕ್ಕೆ ವಿಸಿಟ್ ಕೊಡ್ತಾ ಇರೋದು.
ಹ್ಮ್.
ಈಗಲೂ ಕೆಲವುದು ಸಣ್ಣ ಪುಟ್ಟ ಒಂಚೂರು ಎಲೆ ಚುಕ್ಕಿ ರೋಗದ್ದೆಲ್ಲ ಇದೆ, ಒಂದು ಸ್ಪ್ರೇ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೌದು, ಇವ್ರಿಗೆ ನಾನು ಫಸ್ಟಲ್ಲಿ ಹೇಳಿದೆ, ಒಂದ್ ಸಾರಿ ಅವ್ರನ್ನ ವಿಸಿಟ್ ಕೊಟ್ಟು ಏನಾದ್ರೂ ಚೇಂಜ್ ಮಾಡೋದಕ್ಕಿದ್ರೆ ಫಸ್ಟಲ್ಲೇ ಚೇಂಜ್ ಮಾಡ್ಕೊಳೋಣ, ಒಂದ್ಸಾರಿ ಕರ್ಸೀರಿ ಅಂತ ಹೇಳಿದೆ.
ಇಲ್ಲ, ನೀವು ದಯವಿಟ್ಟು ನನ್ನ ಅಭಿಪ್ರಾಯ ಏನಪ್ಪ ಅಂತಂದರೆ, ಈಗ ನಾನು ಇಡೀ ಎಲ್ಲ ಕಡೆಗೂ ನಾವು ಇದು ಮಾಡ್ತಾ ಇದ್ದೀವಿ. ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ವಿಡಿಯೋ ಕಳಿಸಿದ್ರೆ ಸಾಕು ನನಗೆ.
ಹಾ,
ನಾನು ವಿಡಿಯೋದಲ್ಲೇ ಕೂಡ ನಿಮಗೆ ಗೈಡೆನ್ಸ್ ಕೊಡೋಕ್ಕೆ ಕೊಟ್ಟು ನಿಮಗೆ ಈ ಭೂಮಿ ತಾಯಿನ ಉಳಿಸುವಂಥ ಒಂದು ವ್ಯವಹಾರ, ಜೊತೆಗೆ ತರಕಾರಿಯವರು ಒಬ್ಬರು ಬದಲಾವಣೆ ಆಗಬೇಕು ಅಂತ ನನ್ನ ಬಹುದಿನದ ಆಸೆ.
ಹೌದು ಹೌದು. ಖಂಡಿತ ಹೌದು
ಏಕೆ ಅಂತ ಅಂದರೆ ತರಕಾರಿ ಒಬ್ಬರು ಬದಲಾದರೆ ಇಡೀ ನಮ್ಮ ದೇಶದ ಜನ
ಹೌದು, 100% ಸರ್.
ಆರೋಗ್ಯವಂತರಾಯ್ತಾರೆ.
ಉಳ್ಕೊಳ್ತಾರೆ, ಆರೋಗ್ಯವಂತರಾಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ಇನ್ನೊಂದು, ನಾನು ಯಾವುದೋ ಒಂದು ಈ ಥರ ಒಂದು ಸಿಸ್ಟಮ್ಗೆ ಸೇರ್ಕೊಂಡ್ಮೇಲೆ ನಾವು ಇವತ್ತು ಭೂಮಿನ ಯಾವ ಥರ ನಾವು ಹಾಳು ಮಾಡಿದ್ದೀವಿ ನಮ್ಮ ಕೈಯಾರೆ, ನಾವು ಯಾಕೆ ಚೆನ್ನಾಗಿ ಇಕ್ಕೊಬೇಕು ಅನ್ನೋದ್ರೆ, ನಾನು ಒಬ್ಬ ವೆಲ್ನೆಸ್ ಕೋಚ್.
ಹಾಂ ಹಾಂ
ಅಂದರೆ ನಾವು ತಿಂತಾ ಇರೋ ಊಟ ಇವತ್ತು ಎಷ್ಟು ಕೆಮಿಕಲ್ ತಿಂತಾ ಇದ್ದೀವಿ ನಾವು ಹೊಟ್ಟೆಗೆ, ನಮ್ಮ ಕೈಯಾರೆ ನಾವೇ ನಮ್ಮ ಬಾಡಿನ ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ನನಗೆ ಅಲ್ಲಿ ಕನೆಕ್ಟ್ ಆಯಿತು.
ಹೌದೌದೌದು. ಹಾಂ
ಅವಾಗ ಈ ಥರದ್ದು ಏನೋ ಒಂದು ಭೂಮಿಗೆ ಚೆನ್ನಾಗಿ ಮಾಡೋದಕ್ಕೆ ಇವ್ರು ಮಾಡ್ತಾ ಇರೋದ್ರಿಂದ ನಾನು ಅಲ್ಲಿ ಹೋಗಿ ಅಬ್ಸರ್ವ್ ಮಾಡಿ ನೋಡಾದ್ಮೇಲೆ ನಾನು ಫಸ್ಟ್ ಈ ಥರ ಇರಲಿಲ್ಲ, ಇವ್ರಿಗಿನ್ನ ದಪ್ಪ ಇದ್ದೆ, ಇವಾಗ ಫಿಟ್ ಅಂಡ್ ಫೈನ್ ಆಗಿದ್ದೀನಿ. ಯಾಕೆ ಅಂದ್ರೆ ನನ್ನ ಭೂಮಿನ ಇದೇ ಥರ ಮಾಡ್ಕೊಬೇಕು.
ಹೌದು, ಆರೋಗ್ಯವಂತ ಆಗ್ಬೇಕು.
ಏನ್ ಹೇಳ್ರಿ, ಇವಾಗ ಆರೋಗ್ಯ, ನಾನು ಎಷ್ಟು ಇವಾಗ ಆರೋಗ್ಯವಾಗಿದ್ದೀನಿ, ನನ್ನ ಭೂಮಿನ ಅದೇ ತರ ಮಾಡ್ಕೊಬೇಕು ಅಂತೇಳಿ ಇದೊಂದು ಸಿಂಪಲ್ ಮೆಥಡ್ ಅಲ್ಲಿ ನೀವೆಲ್ಲ ಈ ತರ ಮಾಡಿದ್ದೀರಲ್ಲ, ಅದನ್ನ ಖಂಡಿತವಾಗಿ ಮಾಡ್ಕೊಂಡ್ರೆ ಯಾರ ನಾನೇ ಅಲ್ಲ ಯಾವ ರೈತ ಬೇಕಾದ್ರೂ ಚೆನ್ನಾಗಾಗ್ತದೆ 100%.
ಹೌದು ಹೌದು ಸರ್. ಯಾಕೆ ಅಂತ ಅಂದರೆ ಇದು ಸಂಪೂರ್ಣ ಸಾವಯವ ಕೃಷಿ, ಸಂಪೂರ್ಣ ಇನ್ನೇನು ಬೇರೆ ಥರ ಏನು ಕೊಡಬೇಕಾಗಿಲ್ಲ. ಇದು ಒಂದು ಕಮ್ಯುನಿಟಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರುವಂಥದ್ದು.
ಹೌದು
ಇದಕ್ಕೆಲ್ಲೂ ಅಂಗಡಿ ಇಲ್ಲ, not for sale, ಇದೆಲ್ಲೂ ಕೂಡ ಸೇಲ್ ಆಗಲ್ಲ. ನಾವು ಬಂದು ಇದನ್ನ ನಿಮಗೆ ಒಂದು ಗೈಡೆನ್ಸ್ ಕೊಡೋ ದೆಸೆಯಿಂದ ಅದಕ್ಕೆ ಅಮೌಂಟ್ ತಗೊಳ್ಳೇಬೇಕು. ಇದು ಮುಂದೆ ಇನ್ನೂ ಬೃಹದಾಕಾರವಾಗಿ ಬೆಳೆಯುತ್ತೆ. ಅಂಥ ಟೈಮಲ್ಲಿ ತಾವು ಇದಕ್ಕೆಲ್ಲ ಮೊಟ್ಟಮೊದಲು ನಾವು ಈ ರೀತಿ ಕೈಗೂಡಿಸ್ತೋ ಅನ್ನುವಂಥ ಒಂದು ಸಂತೋಷ ಆಗುತ್ತೆ, ದೇಶ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ತಿಳಿಸ್ತಾ, ಎಲ್ರಿಗೂ
ಹೌದು ಹೌದು.
ನಮಸ್ತೆ ಸರ್.
ನಮಸ್ಕಾರ ವೀಕ್ಷಕರೇ, ನಮಸ್ತೆ.